Hello guys, welcome to our YouTube channel. ಇವತ್ತಿನ ವಿಡಿಯೋ ಏನು ಅಂತ ಅಂದರೆ, ನಮ್ಮ ಲಾಸ್ಟ್ ವಿಡಿಯೋದ ಕಂಟಿನ್ಯೂಷನ್ ವಿಡಿಯೋ ಇದಾಗಿದೆ. ಮಾರ್ನಿಂಗ್ ಕೊಂಡ ಹೇಗಾಗಿತ್ತು ಅಂತ ವಿಡಿಯೋ ಮಾಡಿ ಆ್ಯಡ್ ಮಾಡಿದ್ದೆ ಲಾಸ್ಟ್ ವಿಡಿಯೋದಲ್ಲಿ. ಇವಾಗ ಜಾತ್ರೆ ಯಾವ ರೀತಿ ಇರುತ್ತೆ ಅಂತ ನೋಡೋಣ. ಸೊ ಇವಾಗ ನಾನು ಅಮ್ಮ ಕೆಲಸದಿಂದ ಬಂದು ರೆಡಿ ಆಗಿಬಿಟ್ಟು ಒಂದು ರೌಂಡ್ ನಾವು ಜಾತ್ರೆಗೆ ಹೋಗ್ಬಿಟ್ಟು ಬಂದುಬಿಡೋಣ ಅಂತ ಹೋಗ್ತಾ ಇದ್ದೀವಿ. ದೇವಸ್ಥಾನ ಅಂತೂ ಫುಲ್ಲು ಚೆನ್ನಾಗಿ ರೆಡಿ ಮಾಡಿದ್ದಾರೆ. ನಾನಂತೂ ಮನೆಯಿಂದನೇ ಅಮ್ಮಂಗೆ ಹೇಳ್ಕೊಂಡು ಬಂದೆ, ಬರೀ ಇನ್ನೂರು ರೂಪಾಯಿ ಅಷ್ಟೇ ನಾನು ಖರ್ಚು ಮಾಡೋದು, ಇನ್ನು ಜಾಸ್ತಿ ಏನು ಮಾಡಿಸಲ್ಲ ನಿನ್ನ ಹತ್ರ ಅಂತ. ಬಟ್ ಇನ್ನೂರು ರೂಪಾಯಿನೇ ಮಾಡ್ತೀನೋ ಜಾಸ್ತಿ ಮಾಡ್ತೀನೋ ನನಗೂ ಗೊತ್ತಿಲ್ಲ. ಏನೇನು ತೊಗೊತೀನಿ ಅಂತ ನೋಡೋಣ. ಬರ್ತಾ ಈ ಅಂಗಡಿ ಕಣ್ಣಿಗೆ ಬೀಳ್ತು. ಹೆಣ್ಮಕ್ಳಂದರೆ ಗೊತ್ತಲ್ವ, ಏನಾರ ಆ್ಯಕ್ಸಸರೀಸ್ ತೊಗೊಂಡೇ ತೊಗೊತೀವಿ ಡೈಲಿ ಯೂಸ್ದು. ಸೊ ಅದಕ್ಕೆ ನಾನು ಬಂದೆ, ಏನೇನೆಲ್ಲ ಇಟ್ಟಿದ್ದಾರೆ ಅಂತ ನೋಡೋಣ ಅಂತ. ಡೈಲಿ ಯೂಸ್ ಎಲ್ಲ ಇಟ್ಟಿದ್ದಾರೆ. ಸೊ ನಾನು ಒಂದು ಶೀಟ್ ಏರ್ಪಿನ್ ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಹಾಗೆ ತೊಗೊಬೇಕಾದ್ರೆ ಇದು ಬ್ರೇಸ್ಲೆಟ್ಗಳು ಕಣ್ಣಿಗೆ ಬಿತ್ತು. ಯಾವುದೇ ಜಾತ್ರೆಗೆ ಹೋದರೂ ನಾವು ಮೂರು ಜನ ಫ್ರೆಂಡ್ಸ್ಗೆ ಏನಾರು ತೊಗೊಂಡು ಅಭ್ಯಾಸ ನನಗೆ. ಸೊ ನನಗೆ, ರಮ್ಯಾ, ಸುವರ್ಣಗೆ ಒಂದೇ ಥರ ಬ್ರೇಸ್ಲೆಟ್ ತೊಗೊಳ್ಳೋಣ ಅಂತ ನೋಡ್ತಾ ಇದ್ದೀನಿ. ನಮ್ಮ ಮೂವರಿಗೂ ಇಷ್ಟ ಇರೋ ಕಲರೇ ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ನಮ್ಮ ಮೂವರಿಗೂ ಇಷ್ಟ ಇರೋ ಕಲರ್ ಅಂತ ಅಂದರೆ ಪರ್ಪಲ್, ಯೆಲ್ಲೋ ಆ್ಯಂಡ್ ಆರೆಂಜ್. ಆ ಮೂರು ಕಲರ್ ಸಿಗುತ್ತಾ ಅಂತ ನೋಡ್ತಾ ಇದ್ದೀನಿ. ಪರ್ಪಲ್ ಅನ್ ಏನೋ ಸಿಕ್ಬಿಡ್ತು ಬೇಗನೆ, ಬಟ್ ಆರೆಂಜ್ ಆ್ಯಂಡ್ ಯೆಲ್ಲೋ ಹುಡುಕ್ತಿದ್ದೆ, ಸಿಕ್ಕಿಲ್ಲ. ಆರೆಂಜ್ ಸಿಕ್ತು, ಬಟ್ ಅದೇನು ಇಷ್ಟ ಆಗಲಿಲ್ಲ ನನಗೆ. ಅದು ಚೆನ್ನಾಗಿದೆ ಅಂತಲೂ ಅನಿಸ್ಲಿಲ್ಲ, ಅಮ್ಮಂಗೂ ಕೂಡ ಇಷ್ಟ ಆಗಿಲ್ಲ. ಯೆಲ್ಲೋ ಕಲರ್ ಬ್ರೇಸ್ಲೆಟ್ ಅಷ್ಟೊಂದು ಚೆನ್ನಾಗಿಲ್ಲ, ಮಣಿ ಅದು ಶೈನಿಂಗಲ್ಲಿಲ್ಲ, ಅದು ಒಂಥರ ಇದೆ, ಚೆನ್ನಾಗಿರಲಿಲ್ಲ. ನನಗಂತೂ ಇಷ್ಟನೇ ಆಗಿಲ್ಲ ಯೆಲ್ಲೋ ಕಲರು, ಅದಕ್ಕೆ ಬೇಡ ಅಂತ ಅನ್ನಿಸ್ತು, ಅದನ್ನು ಅಲ್ಲೇ ಬಿಟ್ಟೆ. ಹಾಗೆ ಒಂದು ಗನ್ಕಡಿ ಚುಚ್ಚೋದು ಸ್ಟ್ಯಾಂಡ್ ಕೂಡ ತೊಗೊಂಡ್ವಿ. ಇಲ್ಲಿ ತೊಗೊಂಡ್ರೆ ಸಾಕು, ಯಾಕಂದರೆ ಇನ್ನೂ ಸ್ಟಾರ್ಟಿಂಗಲ್ಲೇ ಇದ್ದೀವಿ, ಒಳಗೆ ಹೋಗಿ ಬರೋಣ, ಇನ್ನೂ ಏನೇನು ಇಟ್ಟಿರ್ತಾರೆ ಅಂತ ಅಂದ್ಕೊಂಡು ಹೊರಟ್ವಿ. ಎಷ್ಟು ಜನ ಅಂತಂದರೆ ನಾವು ನಡ್ಕೊಂಡು ಹೋಗ್ತಾಯಿದ್ರೆ ಆಪೋಸಿಟಿಂದ ಎಲ್ಲ ಬರ್ತಾಯಿದ್ದಾರೆ, ಕಾಲಿಡೋಕ್ಕೂ ಜಾಗ ಇಲ್ಲ ಕರೆಕ್ಟಾಗಿ. ಹಾಗೆ ಮುಂದಕ್ಕೆ ಪಾಸ್ ಆಗಬೇಕಂದ್ರೆ ಪರ್ಸ್ಗಳು ಇಟ್ಟಿರೋದೆಲ್ಲ ಕಾಣಿಸ್ತು. ನೂರು ರೂಪಾಯಿ ಆದರೆ ತೊಗೊಳ್ಳೋಣ, ಅದರಲ್ಲೇನಿಲ್ಲ ಅಂತ ಅಂದ್ಬಿಟ್ಟು ಹೋಗಿ ಕೇಳಿದ್ವಿ. ನಾವು ಅಂದ್ಕೊಂಡಂಗೆ ಅಲ್ಲಿ ಏನೇ ತೊಗೊಂಡ್ರು ನೂರು ರೂಪಾಯಿ ಅಷ್ಟೇ ಅಂತ ಹೇಳಿದರು. ಸೊ ಪರ್ಸ್ ನೋಡಬೇಕು ಯಾವ್ದು ಚೆನ್ನಾಗಿರುತ್ತೆ ಅಂತ. ಎಲ್ಲರೂ ಹೋಗಿ ಬರೋದಕ್ಕೆ ಮೊಬೈಲ್ ಹಾಕ್ಕೊಂಡು ಹೋಗೋಕ್ಕೆ ಪರ್ಸ್ ಇದ್ದರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಅಮ್ಮಂಗೊಂದು ಪರ್ಸ್ ಕೊಡ್ಸೋಣ ಅಂತ ನೋಡ್ತಾಯಿದ್ದೀವಿ.
ಅಮ್ಮಂಗೆ ಫುಲ್ ಕನ್ಫ್ಯೂಷನ್ ಆಗ್ತಿದೆ. ಎಲ್ಲ ಪರ್ಸ್ಗಳು ಚೆನ್ನಾಗೇ ಇದೆ, ಒಂದೇ ಪ್ಯಾಟ್ರನಲ್ಲಿ ಎಷ್ಟೊಂದು ಕಲರ್ಸ್ ಕೂಡ ಇದೆ, ಬೇರೆ ಪ್ಯಾಟ್ರನ್ ಕೂಡ ಇದೆ. ಬಟ್ ಅಮ್ಮಂಗೆ ಈ ಕಲರ್ ಪರ್ಸ್ ಇಷ್ಟ ಆಯಿತು ಆ್ಯಂಡ್ ನನಗೂ ಕೂಡ ಇಷ್ಟ ಆಯಿತು. ಸೊ ಅದಕ್ಕೆ ಓಪನ್ ಮಾಡಿ ನೋಡಿಬಿಟ್ಟು ಅದು ಮೊಬೈಲ್ ಹಿಡಿಸುತ್ತಾ ಇಲ್ವಾ ಅಂತ ಚೆಕ್ ಮಾಡಿಬಿಟ್ಟು ಇದನ್ನೇ ತೊಗೊಳ್ಳೋಣ ಅಂತ ಫಿಕ್ಸ್ ಆಗಿ ಅದನ್ನು ತೊಗೊಂಡು ಮುಂದೆ ಹೊರಟ್ವಿ. ಹಾಗೆ ಮುಂದೆ ಬಂದು ನೋಡಿದ್ರೆ ಬ್ಯಾಂಗಲ್ಸ್ ಎಲ್ಲ ಇಟ್ಟಿದ್ದರು, ಎಲ್ಲ ಚೆನ್ನಾಗಿತ್ತು ನೋಡೋಕ್ಕೆ, ತೊಗೊಬೇಕು ಅಂತಲೂ ಅನಿಸ್ತು. ಬಟ್ ಅಮ್ಮ ಹೋದ ಸಲನೇ ತೊಗೊಂಡಿದ್ದು ಇನ್ನೂ ಹಾಕ್ಕೊಂಡಿಲ್ಲ ನೀನು, ಎಲ್ಲ ವೇಸ್ಟ್ ಮಾಡ್ತೀಯಾ ಅಂತ ಅಂದರು. ಅದು ನಿಜಾನೇ, ತೊಗೊಂಡ್ರು ಅದು ಹಾಕ್ಕೊಳ್ಳಲ್ಲ, ಯಾವಾಗೋ ಅಪರೂಪಕ್ಕೆ ಹಾಕ್ಕೊತೀನಿ. ಸೊ ಬೇಡ ಅಂತ ಅಂದ್ಬಿಟ್ಟು ಹಾಗೆ ಮುಂದೆ ಬಂದ್ವಿ. ಈ ಸಲ ಏನೋ ಪಾತ್ರೆ ಸಾಮಗ್ರಿಗಳನ್ನೇ ಜಾಸ್ತಿ ಇಟ್ಬಿಟ್ಟಿದ್ದಾರೆ ಜಾತ್ರೆಯಲ್ಲಿ. ಎಲ್ಲರಿಗೂ ಬೇಗ ಅಟ್ರ್ಯಾಕ್ಟ್ ಆಗಲಿ, ಪಾತ್ರೆ ಆದರೂ ತೊಗೊತಾರೆ ಅಂತ ಏನೋ ಗೊತ್ತಿಲ್ಲ. ಚಿಕ್ಕ ಮಕ್ಕಳನ್ನಂತೂ ಹಿಡಿಯೋಕ್ಕೆ ಆಗಲ್ಲ ಜಾತ್ರೆಯಲ್ಲಿ. ಅಷ್ಟು ಎಲ್ಲ ಕಡೆ ನೋಡಿದ್ರು ಬರೀ ಆಟ ಸಾಮಾನುಗಳೇ ಮಕ್ಕಳಿಗೆ. ಕಣ್ಣಿಗಂತೂ ಫುಲ್ ಅಟ್ರ್ಯಾಕ್ಟ್ ಆಗ್ತಿತ್ತು ಆಟ ಸಾಮಾನುಗಳೆಲ್ಲ. ಆ್ಯಂಡ್ ಹಂಗೆ ಮುಂದೆ ಬರ್ತಾ ನನಗೂ ಇದು ಇಷ್ಟ ಆಯಿತು. ಚಿಕ್ಕ ವಯಸ್ಸಲ್ಲೆಲ್ಲ ಆಟ ಆಡ್ತಾಯಿದ್ವಿ ಇದು ಗೇಮ್ಸು. ಅದು ವಾಟರಲ್ಲಿ ರಿಂಗ್ಸ್ ಇರುತ್ತೆ, ಅದನ್ನು ಒಂದು ಲೈನ್ ಥರ ಇರುತ್ತೆ, ಅದ್ರೊಳಗೆ ಹಾಕೋದು. ತೊಗೊತೀನಿ ಅಂತ ಅಂದೆ, ಏನು ಚಿಕ್ಕ ಮಗುನ ನೀನು ಇನ್ನೂ ಅಂತ ಅಂದ್ಬಿಟ್ಟು ಕರ್ಕೊಂಬಂದ್ಬಿಟ್ರು ನಮ್ಮಮ್ಮ. ಆ್ಯಂಡ್ ಈ ಅಂಗಡೀಲಿ ಫಿಫ್ಟಿ ರುಪೀಸ್ಗೆ ಬಳೆ ಮಾರ್ತಾಯಿದ್ರು. ಬಳೆಗಳೇನೋ ಎಲ್ಲ ಚೆನ್ನಾಗಿದೆ, ಕಲರ್ ಕಲರಾಗಿ ಶೈನಿಂಗಾಗಿ. ಬಟ್ ಇದೆಲ್ಲ ಮೆಟಲ್ ಬಳೆಗಳು. ಯಾವುದೇ ರೀತಿ ಬಳೆ ಹಾಕಿದ್ರೂ ಗಾಜಿನ ಬಳೆ ಹಾಕೋ ಫೀಲೇ ಬೇರೆ. ಗಾಜಿನ ಬಳೆ ಕೊಡೋ ಫೀಲು ಇನ್ಯಾವ ಬಳೆನೂ ಕೊಡೋಕ್ಕೆ ಸಾಧ್ಯನೇ ಇಲ್ಲ. ನನಗಂತೂ ಗಾಜಿನ ಬಳೆಗಳೇ ಇಷ್ಟ ಹಾಕ್ಕೊಳ್ಳೋಕ್ಕೆ. ಸೊ ಇದು ಬೇಡ ಅಂತ ಮುಂದಕ್ಕೆ ಬಂದ್ವಿ.
ಇಲ್ಲೊಂದು ಕಡೆ ವ್ಯಾನಿಟಿ ಬ್ಯಾಗ್ಗಳನ್ನ ಮಾರ್ತಾಯಿದ್ರು. ಎಲ್ಲ ನೋಡೋಕೆ ಚೆನ್ನಾಗೇ ಇತ್ತು. ಅಮ್ಮಂಗೆ ಕೆಲ್ಸಕ್ಕೆ ಕೂಡ ಆಗತ್ತೆ, ನೋಡೋಣ ಕಮ್ಮಿ ಇದ್ದರೆ ತೊಗೊಳ್ಳೋಣ ಅಂತ ಅಂದ್ಕೊಂಡು ಬಂದ್ವಿ. ಯಾವುದೇ ಬ್ಯಾಗ್ ತೊಗೊಂಡ್ರು ಟೂ ಹಂಡ್ರೆಡ್ ಅಂತೆ. ಸೊ ಯಾವ್ದಾರು ಒಂದು ಬ್ಯಾಗ್ ತೊಗೊಳ್ಳೋಣ ಅಂತ ಅನ್ನಿಸ್ತು, ಯಾಕಂದರೆ ವರ್ತಿದೆ ಅಂತ ಕೂಡ ಅನ್ನಿಸ್ತು. ಆಚೆ ಎಲ್ಲಾದರೂ ತೊಗೊತೀವಿ ಶಾಪಲ್ಲಿ ಅಂತ ಅಂದರೂ ಕೂಡ ಈ ಬ್ಯಾಗ್ಗಳಿಗೇ ತ್ರೀ ಫಿಫ್ಟಿ ಫೋರ್ ಹಂಡ್ರೆಡ್ ಅಂತೂ ಕಮ್ಮಿ ಇಲ್ಲದೆ ಕೊಡೋಲ್ಲ. ಸೊ ಇಲ್ಲೇ ಯಾವ್ದಾರ ಚೆನ್ನಾಗಿರೋದು ತೊಗೊಳ್ಳೋಣ, ಕೆಲಸಕ್ಕಾಗತ್ತೆ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೀವಿ. ನನಗೆ ಅಲ್ಲಿ ಇರೋ ಪಿಂಕ್ ಕಲರ್ ಇಷ್ಟ ಆಯಿತು, ಬಟ್ ನಮ್ಮಮ್ಮಂಗೆ ಅಲ್ಲಿ ಕಾಫಿ ಕಲರ್ ಇಷ್ಟ ಆಯಿತು. ನಂಗೆ ಅದೇನೋ ಇಷ್ಟನೇ ಆಗಿಲ್ಲ ಕಾಫಿ ಕಲರು. ಬಟ್ ಅವ್ರಿಗೆ ಅದು ಹೇಗೆ ಇಷ್ಟ ಆಯಿತೋ ನನಗಂತೂ ಗೊತ್ತಿಲ್ಲ. ಏನೋ ಅದು ಚೆನ್ನಾಗಿದೆ ಅಂತ ಕೂಡ ಅನ್ನಿಸ್ತಾ ಇಲ್ಲ ನನಗೆ. ಫುಲ್ ಕಾಫಿ ಕಲರ್ ಆಗಿದೆ, ಒಂಚೂರು ಶೈನಿಂಗ್ ಆಗಿದೆ ಅಷ್ಟೇ. ಅದು ಪ್ಯಾಟ್ರನ್ನು ಇಷ್ಟ ಆಗಿಲ್ಲ, ಎಂಥದ್ದು ಇಲ್ಲ. ಬಟ್ ಅಮ್ಮಂಗೆ ಯಾಕೆ ಇಷ್ಟ ಆಯಿತು ಅಂದರೆ ಅದು ಸ್ವಲ್ಪ ಅಗಲವಾಗಿದೆ, ಬಾಟಲ್ಲು ಬಾಕ್ಸ್ ಎಲ್ಲ ಹಿಡಿಸುತ್ತೆ, ಸ್ಪೇಸ್ ಆಗಿದೆ ಅಂತ. ಬಟ್ ನಂಗೆ ಅದು ಪಿಂಕ್ ಕಲರ್ ಇಷ್ಟ ಆಯಿತು. ಅದು ಡಿಸೈನ್ ಚೆನ್ನಾಗಿದೆ, ಕಲರ್ ಚೆನ್ನಾಗಿದೆ. ಆ್ಯಂಡ್ ಇದರಲ್ಲೂ ಕೂಡ ಬಾಟಲ್ಲು ಬಾಕ್ಸ್ ಎಲ್ಲ ಹಿಡಿಸುತ್ತೆ. ಇದು ಪ್ಯಾಟ್ರನ್ ಏನೋ ಚೆನ್ನಾಗಿಲ್ಲ, ಬಟ್ ನಮ್ಮ ಅಮ್ಮಂಗೆ ಅದು ಪಿಂಕಿನ ಅದು ಕಾಫಿ ಕಲರೇ ಇಷ್ಟ ಆಗ್ತಿದೆ. ನಂಗೆ ಕಾಫಿ ಕಲರ್ ಅಂತೂ ಇಷ್ಟ ಆಗ್ತಿಲ್ಲ, ಪಿಂಕೇ ಇಷ್ಟ ಆಗ್ತಿದೆ. ಅವ್ರಿಗೆ ಹೇಳ್ತಿದ್ದೀನಿ ಕಾಫಿ ಬೇಡ, ಪಿಂಕ್ ಕಲರೇ ತೊಗೊಳ್ಳೋಣ, ಅದು ಚೆನ್ನಾಗಿದೆ ನೋಡೋಕ್ಕೂ ಕೂಡ, ಸ್ಪೇಸಾಗಿ ಕೂಡ ಇದೆ ಅಂತ. ಬಟ್ ಅವರು ಇನ್ನೂ ಕಾಫಿ ಕಲರಲ್ಲೇ ಇದ್ದಾರೆ, ಅದನ್ನೇ ತೊಗೊಳ್ಳೋಣ ಅಂತ. ಅದಕ್ಕೆ ಒಂದು ಸಲ ಚೆಕ್ ಮಾಡೋಣ, ಅದೇ ಇಷ್ಟ ಆಗಿದೆಯಲ್ಲ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ನೋಡ್ತಿದ್ವಿ. ಬಟ್ ಸ್ಟಿಚಸ್ ಎಲ್ಲ ಅದು ಸ್ವಲ್ಪ ಬಿಚ್ಕೊಂಡಿದ್ದಂಗೆ ಆಗಿತ್ತು. ಸೊ ಬೇಡ ಅಂತ ಫಿಕ್ಸ್ ಆಗಿಬಿಟ್ಟು ಫೈನಲಿ ಪಿಂಕಿಗೆ ಬಂದರು. ಬಟ್ ಆದರೂ ಸ್ಟಿಲ್ ಅವ್ರಿಗೆ ಬೇರೆ ಕಲರೇ ನೋಡೋಣ ಅಂತ ಅನ್ನಿಸ್ತಾ ಇದೆ. ಅದರಲ್ಲೇ ನಾಲ್ಕು ಕಲರ್ ಇತ್ತು ಅದೇ ಪ್ಯಾಟ್ರನಲ್ಲಿ. ಬಟ್ ಅದು ಯಾವುದು ಕಲರ್ ನಂಗೆ ಇಷ್ಟ ಆಗಿಲ್ಲ. ಒಂದು ಸ್ಕೈ ಬ್ಲೂ ಕಲರ್ ಇತ್ತು, ಬಟ್ ಅದೇನಾದರೂ ಗಲೀಜಾದರೆ ಕಾಣಿಬಿಡುತ್ತೆ ಕಲರು ಎದ್ದು. ಸೊ ಅದು ಬೇಡ ಅಂತ ಫಿಕ್ಸ್ ಆಗಿಬಿಟ್ಟು ಪಿಂಕಿಗೆ ಶಿಫ್ಟ್ ಆದರು ಅವರು ಕೂಡ. ಸೊ ಫೈನಲಿ ನಾವು ಪಿಂಕ್ ಕಲರ್ ಬ್ಯಾಗ್ನೇ ತೊಗೊಂಡ್ವಿ. ಬ್ಯಾಗಂತೂ ತೊಗೊಂಡಿದ್ದಾಯಿತು. ನೋಡಿ ಎತ್ಕೊಂಡು ಹೋಗ್ತಾ ಇದ್ದಾರೆ. ಅವರೇನೋ ಎಷ್ಟೇ ಜನ ಇದ್ದರೂ ಮುಂದಕ್ಕೆ ಹೋಗ್ಬಿಡೋರು ಅದೇಗೋ. ಬಟ್ ನಾನು ವೀಡಿಯೋ ಮಾಡಿಕೊಂಡು ನಿಧಾನಕ್ಕೆ ಬರ್ತಿದ್ದೆ. ನಮ್ಮಮ್ಮ ಅಂತೂ ನನ್ನ ಬಿಟ್ಬಿಟ್ಟು ಎಷ್ಟೋ ದೂರ ಮುಂದೆ ಹೋಗ್ಬಿಟ್ಟು ನಿಂತ್ಕೊಂಡು ವೆಯ್ಟ್ ಮಾಡೋರು, ಎಲ್ಲಿ ಬರ್ತಾ ಇದ್ದಾಳೋ ಏನೋ ಅಂದ್ಕೊಂಡು ನೋಡಿಕೊಂಡು. ಸೊ ಇದೆಲ್ಲ ಬೇಡ ಅಂತ ಅಂದ್ಬಿಟ್ಟು ಕೈ ಹಿಡ್ಕೊಂಡೇ ಕರ್ಕೊಂಡು ಹೋಗ್ತಾ ಇದ್ದಾರೆ, ಎಲ್ಲೂ ಹೋಗ್ಬೇಡ ನೀನು, ನನ್ನ ಜೊತೆನೇ ಬಾ ಅಂತ. ಸೊ ನಾವು ಇವಾಗ ಹೋಗ್ತಾ ಇರೋದು ಎಲ್ಲಿ ಅಂತ ಅಂದರೆ, ಇಲ್ಲಿ ದೇವಸ್ಥಾನದ ಸೈಡಲ್ಲಿ ಸಿಡಿ ಆಡಿಸ್ತಾರೆ, ಅದನ್ನು ನೋಡೋಣ ಅಂತ ಹೋಗ್ತಾ ಇದ್ದೀವಿ.
ಆಡ್ಸೋದಂತೂ ನೋಡಿದ್ದಾಯಿತು. ಜಾತ್ರೆಗೆ ಬಂದಮೇಲೆ ಕಡಲೆಪುರಿ ತೊಗೊಳ್ದೇ ಇರೋಕ್ಕಾಗುತ್ತಾ? ಸೊ ಕಡಲೆಪುರಿ ತೊಗೊಂಬರೋಣ ಅಂತ ಹೋಗ್ತಾಯಿದ್ದೀವಿ. ಆ್ಯಂಡ್ ಅಮ್ಮಂಗೆ ಕಡಲೆಪುರಿ ಅಂದರೆ ತುಂಬ ಇಷ್ಟ. ಯಾವುದೇ ಜಾತ್ರೆ ಆದರೂ ನಾವೆಲ್ಲೇ ಹೋದರೂ ಕಡಲೆಪುರಿ ಇದ್ದರೆ ತೊಗೊಂಡು ಬಾ ಅಂತ ಹೇಳ್ತಾ ಇರ್ತಾರೆ. ಹಾಗೆ ಕಡಲೆಪುರಿ ತರೋಣ ಅಂತ ಹೋಗಬೇಕಾದ್ರೆ ಅಮ್ಮ ಅವರ ಫ್ರೆಂಡು ಸಿಕ್ಕಿದ್ರು. ಸೊ ಅವ್ರನ್ನ ಮಾತಾಡಿಸ್ಕೊಂಡು ಸ್ವಲ್ಪ ಹೊತ್ತು ನಿಂತಿದ್ದರು. ಅವರ ಫ್ಯಾಕ್ಟ್ರಿ ವಿಷಯ ಎಲ್ಲ ಮಾತಾಡ್ಕೊಂಡು ನಿಂತಿದ್ದರು ಸ್ವಲ್ಪ ಹೊತ್ತು. ಜಾತ್ರೆಗೆ ಬಂದರೂ ಫ್ಯಾಕ್ಟ್ರಿ ವಿಷಯ ಬಿಡಲ್ಲ ಅವರು. ಇದೆಲ್ಲ ಮುಗಿದ್ಮೇಲೆ ಒಂದು ಮೂರು ಸೇರು ಕಡಲೆಪುರಿ ತೊಗೊಂಡು, ಬರೀ ಕಡಲೆಪುರಿ ತೊಗೊಂಡ್ರೆ ಏನು ಚೆನ್ನಾಗಿರುತ್ತೆ, ಅದಕ್ಕೆ ಮಿಕ್ಸರ್ಸ್ ಕೂಡ ತೊಗೊಬೇಕಲ್ವ? ಸೊ ಅದಕ್ಕೆ ಈ ಸೈಡ್ ಬಂದ್ವಿ. ಎಲ್ಲ ಮಿಕ್ಸರ್ಸ್ ತೊಗೊಳ್ಳೋ ಬದಲು ಖಾರ ಬೂಂದಿ ತೊಗೊಳ್ಳೋಣ ಅಂತ ಅಂದ್ಕೊಂಡ್ವಿ. ಆ್ಯಂಡ್ ಅದನ್ನೇ ತೊಗೊತಿದ್ದಾರೆ ಅಮ್ಮ ಕೂಡ. ಒಂದು ಕಾಲು ಕೆ ಜಿ ಖಾರ ಬೂಂದಿ ತೊಗೊಳ್ಳೋಣ ಅಂತ ಹಾಕ್ಸಿದ್ವಿ. ಆ ಅಂಕಲ್ ನೋಡಿದ್ರೆ ಅದ್ರಲ್ಲಿ ಕೂಡ ಒಂಚೂರು ಎತ್ತಾಕ್ತಿದ್ದಾರೆ. ನಾವು ಫಸ್ಟೇ ಹುಡುಗಿರು ಕೇಳಬೇಕಾ, ಎತ್ತಾಕಿರೋದನ್ನ ಮತ್ತೆ ಹಾಕ್ಸಿ ಅದೆಲ್ಲ ಏನು ಜಾಸ್ತಿ ಆಗಿದೆ ಅಂತ ಹೇಳಿ ಹಾಕ್ಸ್ಕೊಂಡು ಹೊರಟ್ವಿ ಅಲ್ಲಿಂದ. ಜಾತ್ರೆಯಲ್ಲಿ ಫುಲ್ ಓಡಾಡ್ಕೊಂಡು ಬಂದಿದ್ದಂತೂ ಆಯಿತು. ಬಟ್ ಇನ್ನೂ ಒಂದು ಸಲ ಓಡಾಡ್ಕೊಂಡು ಬರೋಣ ಅಂತ ಅನ್ನಿಸ್ತಿತ್ತು ನನಗೆ. ಬಟ್ ಬೆಳಗ್ಗೆ ಎದ್ದು ಕೆಲ್ಸಕ್ಕೆ ಬೇರೆ ಹೋಗಬೇಕು, ಇಲ್ಲೇ ಲೇಟ್ ಆದರೆ ಎದ್ದೇಳೋದು ಇನ್ನೂ ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ಹೊರಟ್ವಿ. ಈ ಜಾತ್ರೆಗೆ ಬಂದಮೇಲೆ ಏನಾದ್ರು ತಿನ್ಕೊಂಡು ಹೋಗದೆ ಇದ್ದರೆ ಆಗುತ್ತಾ? ಸೊ ನನಗಂತೂ ಐಸ್ ಬೇಕು ಅಂತ ಅನ್ನಿಸ್ತಾಯಿತ್ತು. ಆ್ಯಂಡ್ ಗಾಡಿ ಕೂಡ ಇಲ್ಲೇ ಇತ್ತು, ಐಸ್ ಕ್ರೀಮ್ ಗಾಡಿ. ಅಲ್ಲೇ ಹೋಗಿ ತೊಗೊಂಬರೋಣ ಅಂತ ಅಂದ್ಬಿಟ್ಟು ಹೊರಟೆ. ನನಗೆ ಚಾಕೋಬಾರ್ ಐಸ್ ಬೇಕಿತ್ತು. ಅಮ್ಮಂಗೆ ಯಾವ್ದು ಬೇಕು ಅಂತ ಕೇಳಿದೆ. ಬಟ್ ಅಮ್ಮ ಯಾವುದು ಬೇಡ ನನಗೆ, ನೀನು ಒಬ್ಬಳೇ ತೊಗೋ ಅಂತ ಅಂದರು. ಅದಕ್ಕೆ ಒಂದು ಚಾಕೋಬಾರ್ ಐಸ್ ತೊಗೊಂಡು ಬಂದೆ. ಹಾಗೆ ಇಲ್ಲಿ ನೋಡಿದ್ರೆ ಮಗು ಎಲ್ಲೂ ಆಚೆ ಹೋಗ್ಬಾರ್ದು ಅಂದ್ಬಿಟ್ಟು ಬಲೂನ್ ಬ್ಯಾಗ್ ಒಳಗೆ ಕುಣಿಸ್ಬಿಟ್ಟಿದ್ದಾರೆ. ಫೈನಲಿ ನಾವು ಜಾತ್ರೆ ಒಂದು ರೌಂಡ್ ಹಾಕ್ಕೊಂಡು ಬಂದಿದ್ದಾಯಿತು. ಇವಾಗ ಮನೆಗೆ ಹೋಗೋ ಟೈಮು, ಮನೆಗೆ ಹೋಗ್ತಾ ಇದ್ದೀವಿ. ಮನೆಗೆ ಹೋಗಿ ನಾನು ಏನೇನು ಪರ್ಚೇಸ್ ಮಾಡಿದೆ ಅಂತ ತೋರಿಸ್ತೀನಿ. ಆ್ಯಂಡ್ ಅದಕ್ಕೆಲ್ಲ ಎಷ್ಟಾಯಿತು ಅಂತಲೂ ಹೇಳ್ತೀನಿ. ನಾನು ಸ್ಟಾರ್ಟಿಂಗಲ್ಲೇ ಹೇಳಿದ್ದೆ ಟೂ ಹಂಡ್ರೆಡ್ ಮಾತ್ರ ಖರ್ಚು ಮಾಡಿಸ್ತೀನಿ ಅಂತ ಅಮ್ಮಂಗೆ. ಬಟ್ ಟೂ ಹಂಡ್ರೆಡ್ ಅಂತೂ ಆಗಿಲ್ಲ. ಅದು ಎಷ್ಟಾಯಿತು ಅಂತ ಹೇಳ್ತೀನಿ. ಇದು ಅಮ್ಮಂಗೆ ತೊಗೊಂಡಿರೋ ಬ್ಯಾಗು. ಫೈನಲಿ ನಾವು ಪಿಂಕ್ ಕಲರ್ ಬೇಕು ಅಂತ ನನಗೆ ಅನಿಸಿತ್ತು, ಅದೇ ತೊಗೊಂಡ್ವಿ. ಇದ್ರ ರೇಟ್ ಬಂದು ಟೂ ಹಂಡ್ರೆಡು. ಡಿಸೈನು ಪ್ಯಾಟರ್ನ್ ಎಲ್ಲ ಚೆನ್ನಾಗಿದೆ, ಸೊ ಅದಕ್ಕೆ ಅದನ್ನೇ ತೊಗೊಂಡ್ವಿ. ಆ್ಯಂಡ್ ಇದು ಸ್ಮಾಲ್ ಪರ್ಸು, ಎಲ್ಲರೂ ಹೋಗಿ ಬರೋದಕ್ಕೆ ಅಮ್ಮಂಗೆ mobile, Aadhaar card, Aadhaar card main ಅಲ್ವ ಇವಾಗ ಎಲ್ಲೇ ಹೋದ್ರೂ. ಸೊ ಅದಕ್ಕೆಲ್ಲ ಯೂಸ್ ಆಗುತ್ತೆ ಅಂದ್ಬಿಟ್ಟು ಸ್ಮಾಲ್ ಪರ್ಸಲ್ಲಿ ಅಂತ ತೊಗೊಂಡಿದ್ದು. ಇದ್ರ ರೇಟ್ ಬಂದು ಹಂಡ್ರೆಡ್ ರುಪೀಸ್. ಆ್ಯಂಡ್ ಇದು ಸ್ಟಾರ್ಟಿಂಗ್ ಅಂಗಡೀಲಿ ತೊಗೊಂಡಿದ್ದು, ಸ್ಟಾರ್ಟಿಂಗ್ ಹೋಗ್ತಾನೆ ತೊಗೊಂಡನಲ್ಲ ಅದು.
ಏನೇನು ತೊಗೊಂಡೆ ಅಂತ ಅಂದರೆ ಒಂದು ಶೀಟ್ ಏರ್ ಪಿನ್ನು, ಕ್ಲಿಪ್ಸು, ಮತ್ತು ಅದು ಗನ್ಕಡ್ಡಿ ಸ್ಟ್ಯಾಂಡು. ಆ್ಯಂಡ್ ಈ ಕ್ಲಿಪ್ಸಲ್ಲಿ ಕೂಡ ಅವರಿಬ್ರಿಗೂ ಕೂಡ ಕೊಡ್ತೀನಿ, ಅವ್ರ ಫೇವ್ರೆಟ್ ಕಲರ್ ಇದೆ ಇಲ್ಲೂ. ಆ್ಯಂಡ್ ನಮ್ಮ ಮೂವರ್ಗೆ ಅಂತ ತೊಗೊಂಡಿದ್ದ ಬ್ರಾಸ್ಲೈಟ್ಗಳು. ಈ ಸಣ್ಣ ಪುಟ್ಟದಕ್ಕೇ ಹಂಡ್ರೆಡ್ ರುಪೀಸ್ ಆಯಿತು ಅಲ್ಲಿ. ಏನೇ ತೊಗೊಂಡ್ರು ಟ್ವೆಂಟಿ ಇತ್ತು, ಸೊ ಹಂಡ್ರೆಡ್ ಅಲ್ಲೇ ಆಯಿತು. ಆ್ಯಂಡ್ ಇದೊಂದು ಗೊಂಬೆ ತೊಗೊಂಡೆ, ತುಂಬ ಕ್ಯೂಟಾಗಿತ್ತು. ನೋಡಿದ ತಕ್ಷಣವೇ ಇಷ್ಟ ಆಯಿತು, ಕಲರ್ಫುಲ್ಲಾಗಿತ್ತು, ಫುಲ್ ಸಾಫ್ಟಾಗಿತ್ತು, ಅದಕ್ಕೆ ತೊಗೊಂಬಿಟ್ಟೆ. ಅಮ್ಮಂಗೆ ಕೇಳಿದ ತಕ್ಷಣ ಅಂದ್ಕೊಂಡೆ, ಮನೇಲೇ ಅಷ್ಟು ಗೊಂಬೆ ಬಿದ್ದೈತೆ, ಏನಕ್ಕೆ ನಿನಗೆ ಗೊಂಬೆ ಅದೆಲ್ಲ ಬೇಡ ಬಾ ಅಂತ ಅಂದ್ಬಿಟ್ಟು ಕರ್ಕೊಂಬಂದ್ಬಿಡ್ತಾರೆ ಅಂತ ಅಂದ್ಕೊಂಡೆ. ಬಟ್ ಏನೂ ಹೇಳೇ ಇಲ್ಲ. ಇದು ಕೂಡ ನೂರು ರೂಪಾಯಿನೇ ಕೊಡಿಸಿದ್ರು. ಸೊ ಇಷ್ಟು ಇವತ್ತಿನ ಕಲೆಕ್ಷನ್ಸು. ಇಷ್ಟಕ್ಕೆಲ್ಲ ಸಿಕ್ಸ್ ಹಂಡ್ರೆಡ್ ಆಯಿತು. ನಾನು ಅಂದ್ಕೊಂಡಿದ್ದ ಬಜೆಟ್ಗಿನ್ನ ಜಾಸ್ತಿನೇ ಹೋಗಿಬಿಟ್ಟೆ. ಸೊ ಗೈಸ್, ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್.